ಏನು ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರ ಒಂದು ಸಣ್ಣ ಟ್ವಿಸ್ಟ್ ಇದೆ. ಆ ಟ್ವಿಸ್ಟೇ ನಾನು ಮುಖ್ಯವಾಗಿ ಪಾತ್ರ ಒಪ್ಕೊಳ್ಳೋದಕ್ಕೆ ಕಾರಣ ಸರ್. ಬಹಳ ಇಷ್ಟ ಆಯ್ತು. ಆ, ಬಹಳ ಸಹಜವಾಗಿ, ಸೊಗಸಾಗಿ, ಸಿಂಪಲ್ ಆಗಿ ಪಾತ್ರ ನಮ್ಮ ನಿರ್ದೇಶಕರು ರೂಪಿಸಿದ್ರು. ಅದು ಬಹಳ ನನಗೆ ಸಂತೋಷ ಆಯ್ತು ಸರ್. ಅಂಡ್ ಅದನ್ನ ನಾವು ನಾನ್ ಪಾತ್ರ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ನಿರ್ದೇಶಕರೇ ಸರ್. ತುಂಬಾ ಜೊತೆಯಲ್ಲೇ ಕೈ ಹಿಡಿದು ಹೇಳ್ಕೊಟ್ಟು ಪ್ರತಿಯೊಂದನ್ನು ನನ್ನ ಕೈಲಿ ಪಾತ್ರ ಮಾಡ್ಸಿದ್ರು ಸರ್. ಅದ್ರ ಜೊತೆಗೆ ಆ, ಸಂಗೀತ ಮೇಡಮ್ ಅವ್ರ ಜೊತೆ ಜಾಸ್ತಿ ಅವ್ರ ಜೊತೆನೆ ನಂದು ಸೀನ್ಸ್ ಎಲ್ಲ ಇರೋದು. ಅವ್ರ ಜೊತೆ ಪಾತ್ರ ಮಾಡಿದ್ದೆ ಒಂದ್ ದೊಡ್ಡ ಭಾಗ್ಯ ಸರ್. ಬಹಳ ಚೆನ್ನಾಗಿದೆ ಮೇಡಮ್. ನಾನು ಬಹಳಷ್ಟು cinema first day first show ನಮ್ಮ ಮನೆಯವ್ರದ್ದು, ಆ ಬಹಳಷ್ಟು ಜನ ಆರ್ಟಿಸ್ಟ್ಗಳು, ನಾನ್ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲಾರ್ ಸಿನಿಮಾ, kannada cinema ನಾನು ನೋಡಿದೀನಿ. ನನ್ನ cinema first day first show ನೋಡ್ತಾ ಇರೋದು ನನ್ಗೆ ಆ, ಆ ಫೀಲ್ ನನ್ಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ತುಂಬಾ ಖುಷಿ ಇದೆ, ತುಂಬಾ ಸಂತೋಷ ಇದೆ.
ಪಾರ್ಟ್ ಟೂಗೋಸ್ಕರ ಆಲ್ರೆಡಿ ಜನ ವೇಟ್ ಮಾಡ್ತಿದೀವಿ ಅಂತ ಹೇಳಿದ್ರು ಒಂದಷ್ಟು ಜನ. ಏನ್ ಹೇಳ್ತೀರಿ?
Thank you, thank you madam. ಆ ನಮ್ಗೆ ಒಂದು ಎಕ್ಸೈಟ್ಮೆಂಟ್ ಇತ್ತು, ಭಯಾನು ಇತ್ತು, ಯಾವ ರೀತಿ ಆ ಎಂಡ್ ಟ್ವಿಸ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅಂತ. ಜನ ಎಲ್ಲ ತುಂಬಾ ಕ್ಯೂರಿಯಾಸಿಟಿ ಹುಟ್ಸಿದೀರಾ ಸರ್ ಅಂತ ನನ್ಗೂ ತುಂಬಾ ಜನ ಹೇಳಿದ್ರು. ಆ ಖುಷಿ ಇದೆ ಮೇಡಮ್. ಸೊ ಆದಷ್ಟು ಬೇಗ ಆ ಪಾರ್ಟ್ ಟು, ಇನ್ನ ಸ್ವಲ್ಪ ಸ್ವಲ್ಪ ಶೂಟಿಂಗ್ ಬಾಕಿ ಇದೆ, ಅದನ್ನ ಮುಗಿಸ್ಕೊಂಡು ಪಾರ್ಟ್ ಟೂನು ನಾವು ತೆರೆಗೆ ತರ್ತೀವಿ. ಆಮೇಲೆ ಈ ಈ ಸಿನಿಮಾಗೆ ನನ್ನ ಜೊತೆ ಸ್ಟಾರ್ಟಿಂಗ್ ಇಂದಾನು ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ, ನಮ್ಮ ಎಲ್ಲರಿಗಿಂತ ಮುಖ್ಯವಾಗಿ ನನ್ನ ತಂಡ, ನನ್ನ ಫ್ಯಾಮಿಲಿ ಮತ್ತೆ ನನ್ನ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತು ಯಾವತ್ತು ಕಾಲು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ madam. Thank you, thank you, thank you.
ಒಂದಷ್ಟು ಸೀನ್ಗಳಲ್ಲಿ ಅಣ್ಣವರು ನೆನಪಾಯ್ತು ಅಂತ ಹೇಳಿದ್ರು ಸರ್. ಏನ್ ಹೇಳ್ತೀರಿ? ಆ ಫೀಲ್ ಬರ್ತಾ ಇದೆ ಅಂತ.
ಅದಕ್ಕಿಂತ ದೊಡ್ಡ ಕಾಂಪ್ ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ಬಹುಶಃ ನನ್ನ ಲೈಫ್ ಅಲ್ಲೇ ನನಗೆ ಸಿಗಕ್ ಚಾನ್ಸೇ ಇಲ್ಲ ಅಂತ ನನ್ಗೆ ಅನ್ಸುತ್ತೆ ಮೇಡಮ್. ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಅವರೇ ಅವರೇ ಪ್ರೇರಣೆ ಮೇಡಮ್. ಹುಟ್ಟಾಗಿಂದಾನು ದಿನ ಬೆಳ್ ಬೆಳಗ್ಗೆ ಇದು ಹೇಳಿದ್ರೆ ಎಕ್ಸಾಜರೇಷನ್ ಅನ್ನಿಸ್ಬೋದು, ನಮ್ಮ ಅಪ್ಪ ಅಮ್ಮನ್ಗಿಂತ ಜಾಸ್ತಿ ನಮ್ಮ ಅಕ್ಕನು ನಾನು ನಮ್ಮ ತಾತಾಜಿ ಜೊತೆಯಲ್ಲೇ ನಾವು ಕಾಲ ಕಳೆದಿದ್ದು. ಅವರನ್ನೇ ನಾವು ಜಾಸ್ತಿ ನೋಡಿರೋದು. ಯಾರಿಗಾದ್ರೂ ಆತರ ಅನ್ಸಿದೆ ಅಂದ್ರೆ ತುಂಬಾ thanks, ತುಂಬಾ thanks. Thank you, thank you, thank you.
ಧನ್ಯವಾದಗಳು. Madam.
ತುಂಬಾ ಖುಷಿ ಆಯ್ತು. ನನ್ ನನ್ಗೆ ನಮ್ಮ ಡೈರೆಕ್ಟರ್ thanks ತುಂಬಾ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಮೋಸ್ಟ್ ತಾಯಿ ಮಗನ್ ಬಾಂಡಿಂಗು. ನಾನೇ ಆಕ್ಟ್ ಮಾಡಿದ್ರು ಕೊನೆಗೆ ಆ ಸಿನಿಮಾ ಎಂಡ್ ಆದಾಗ ನನ್ಗೆ ಗೊತ್ತಿಲ್ದಾಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಅಷ್ಟು ಒಂದು ಆ ಮಗನ್ ಬಾಂಧವ್ಯ ಮತ್ತೆ ಅದು ತಾಯಿಗಳಿಗೆ ಅರ್ಥ ಆಗತ್ತೆ ಆ ನೋವು ಏನು ಅಂತ. ಹ್ಮ್, ಆ ಕತೆ ಹೇಳ್ಬಿಟ್ರೆ ಕತೆ ಗೊತ್ತಾಗೋಗತ್ತೆ. ಬಟ್ ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತಾಯಿ ಮಗನ್ ಬಾಂಡಿಂಗ್ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ.
ಆಡಿಯನ್ಸ್ ಆಡಿಯನ್ಸ್ ಕೇಳೋದಕ್ಕೆ ಏನ್ ಇಷ್ಟಪಡ್ತೀರಿ?
ಒಳ್ಳೇದಾಯ್ತು. ಫಸ್ಟ್ ಟೈಮ್ ನಮ್ಮ ಷಣ್ಮುಖ ಅವರು ಆಕ್ಟ್ ಮಾಡ್ತಾ ಇದಾರೆ. ಒಂದು ತುಂಬಾನೇ ಒಳ್ಳೆ ಕಲಾವಿದ. ಅವ್ರ ಫ್ಯಾಮಿಲಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆ ಫ್ಯಾಮಿಲಿಯಿಂದ ಬಂದಿರೋದು, ಅವ್ರ ಜೊತೆ ನಾನ್ ಆಕ್ಟ್ ಮಾಡ್ತಾ ನನಗೆ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ಅಂತ ಅನ್ಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿ ತುಂಬಾ ಒಳ್ಳೆ ಸಿನಿಮಾ. ಒಂದ್ ಒಳ್ಳೆ ಮ- ಒಂಥರ ಆ, ತಾಯಿ ಮಕ್ಳು ಇಡೀ ಫ್ಯಾಮಿಲಿ ನೋಡೋಂತ ಚಿತ್ರ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟರ್ ಬಂದ್ ನೋಡಿ.
ಈ ಒಂದು ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಇದು ಪಾರ್ಟ್ ಒನ್. ಈ ಸಿನಿಮಾ ಚೆನ್ನಾಗಿ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ಪಾರ್ಟ್ ಟೂ ಬರುತ್ತೆ. ಈ ಸಿನಿಮಾನ ಗೆಲ್ಸಿ ನಮ್ ಷಣ್ಮುಖ ಒಳ್ಳೇದ್ ಮಾಡ್ಲಿ. ಆ, ಬರೀ ಆನ್ ಸ್ಕ್ರೀನ್ ಮಗ ಅಲ್ಲ, ಆಫ್ ಸ್ಕ್ರೀನು ನನಗೆ ಮಗ ಇದ್ದಾಗ ಅಷ್ಟು ಒಂದು ಒಂದು ಬಾಂಡಿಂಗ್ ಬಂದಿದೆ. I am so blessed to be part of this movie. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ.